ದಿನ ಬಳಸುವಂಥ ಉಪಯೋಗಗಳದೆಲ್ಲ ವಸ್ತುಗಳ ಮೇಲೆ GST ಮಾಡಿದ್ರೆ ನಾವು ಸಾಮಾನ್ಯ ಜನರು ಎಲ್ಲಿಗೆ ಹೋಗ್ಬೇಕು? ಅಂಬಾನಿ, ಅದಾನಿ ಅಂಥವ್ರದ್ದೆಲ್ಲ ಸಾಲ ಮನ್ನಾ ಮಾಡ್ತಾರೆ, ನಮ್ಮ ದೇಶದಾಗಿರೋ ರೈತರ ಸಾಲ ಮನ್ನಾ ಮಾಡಲ್ಲ.
ಕಾಂಗ್ರೆಸ್ ಗೌರ್ಮೆಂಟ್ ಏನದ ಬೆಸ್ಟ್. MP ಕಡೆನಿಂದ ನಾವು ಆರ್ಸ್ ಕಳಿಸಿವಿ ಅಂದ್ರೆ ಏನಾನ ಕೆಲಸ ಆಗ್ಬೇಕಲ್ಲ.
ಸರ್, ಅವು ಯಾವ ಭರವಸೆ ಈಡೇರಿಲ್ಲ. ನರೇಂದ್ರ ಮೋದಿ ಸಾಹೇಬರು ದೇಶದ ಪ್ರಧಾನಮಂತ್ರಿ ಆಗಿದ್ದಾಗ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದ್ರೆ ಈಗ 9 ವರ್ಷ ಆಡಳಿತ ಒಳಗೆ 18 ಕೋಟಿ ಕೊಡಬೇಕಾಗಿತ್ತು. ಯಾವುದೂ ಉದ್ಯೋಗ ಇಲ್ಲ. ಅಗ್ನಿವೀರ್ ಯೋಜನೆ ತೊಗೊಂಬಂದು ನಮ್ಮ ಯುವಕರಿಗೆಲ್ಲ ಭಾಳ ನೋವು ಮಾಡಿದ್ದಾರೆ. ಹಾಗೂ 15 ಲಕ್ಷ ಪ್ರತಿ ದೇಶವಾಸಿ ಅವರಿಗೆಲ್ಲ 15 ಲಕ್ಷ ಹಾಕ್ತೀನಿ ಅಂತ ಹೇಳಿದ್ರು, ಅದನ್ನು ಹಾಕಿಲ್ಲ. ಹಾಗಾಗಿ ನಾವು ಈ ಬಾರಿ ನಮ್ಮ ಕಲಬುರಗಿ ಒಳಗೆ ಕಾಂಗ್ರೆಸ್ಲಿಂತ ಯಾರೇ ಅಭ್ಯರ್ಥಿ ಆದ್ರೂ ನಾವೆಲ್ಲ ಕಾಂಗ್ರೆಸ್ ಓಟಾಕಿ ಈ ಸರ್ತಿಲಿ ಕಾಂಗ್ರೆಸ್ ಗೆಲ್ಲಿಸ್ತೇವೆ ಅಂತ ಹೇಳ್ತೀವಿ. ಕಳೆದ ಬಾರಿ ಉಮೇಶ್ ಜಾಧವ್ ಸರ್ ಅವರು ನಮ್ಮ Sedam ಕ್ಷೇತ್ರದಲ್ಲಿ ಬಂದಾಗ CCI factory ಚಾಲೂ ಮಾಡ್ತೀನಂತ ಉಮೇಶ್ ಜಾಧವ್ ಸರ್ ಅವರು ಮಾತು ಕೊಟ್ಟಿದ್ದರು. ಆದ್ರೆ ಅವರು ಅದೂ ಭರವಸೆ ಈಡೇರಿಸಿಲ್ಲ. ಹಾಗೂ ಕೇಂದ್ರ ಸರ್ಕಾರದವರೆಲ್ಲ 100 ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಹೇಳಿದ್ರು, ಅದನ್ನೂ ಭರವಸೆ ಈಡೇರಿಲ್ಲ. ಕೊಟ್ಟ ಮಾತುಗಳು ಯಾವುವು ಒಂದು ಕೆಲವೊಂದು ಈಡೇರಿಸಿಲ್ಲ ಅಂತ ನಾವು ಹೇಳ್ಬೋದು. ಈ ಸರ್ತಿಲಿ ನಮ್ಮ ಕಲಬುರಗಿ ಒಳಗೆ ಕಾಂಗ್ರೆಸ್ ಗೆದ್ದೋದು ಪಕ್ಕ. ಸರ, GST ಹೆಂಗೆ ಮಾಡಿದಾರೆ ಅಂತಂದ್ರೆ ಒಂದು ತಿನ್ನೋ ಮೊಸರಿನ ಮೇಲೆ ಭೀ GST, ಹಾಲಿನ ಮೇಲೆ GST, ದಿನ ಬಳಸುವಂಥ ಉಪಯೋಗಗಳದೆಲ್ಲ ವಸ್ತುಗಳ ಮೇಲೆ GST ಮಾಡಿದ್ರೆ ನಾವು ಸಾಮಾನ್ಯ ಜನರು ಎಲ್ಲಿಗೆ ಹೋಗಬೇಕು? ಅಂಬಾನಿ, ಅದಾನಿ ಅಂಥವ್ರದ್ದೆಲ್ಲ ಸಾಲ ಮನ್ನಾ ಮಾಡ್ತಾರೆ, ನಮ್ಮ ದೇಶದಾಗಿರೋ ರೈತರ ಸಾಲ ಮನ್ನಾ ಮಾಡಲ್ಲ. ನೀವು ಮಾಧ್ಯಮದವ್ರಿಗೆ ನಮ್ದೇನು ಪ್ರಶ್ನೆ ಅಂತಂದ್ರೆ ದಯವಿಟ್ಟು ನೀವು ಇಂಥ ಪ್ರಶ್ನೆಗಳನ್ನು BJP ಸಂಬಂಧಿತ MPಗಳಿಗೆ, MLAಗಳಿಗೆ, ಕೇಂದ್ರ ಸರ್ಕಾರಕ್ಕೆ ನೀವು ಇಂಥ ಕ್ವಶನ್ ಕೇಳಬೇಕು ಅಂತ ನಮ್ಮದೊಂದು ಅನಿಸಿಕೆ. ನಿಮ್ಗೆ 5 ಗ್ಯಾರಂಟಿಗಳು ಕೊಟ್ಟಿದ್ದು ನಮ್ಮ ಬಡ ಜನರಿಗಾಗಿ. ಈಗ ನಮ್ಮ ಮನೆಯಲ್ಲಿ ನಮ್ಮ ಸೋದರರಿರ್ಬೋದು, ನಮ್ಮ ಅಕ್ಕ ತಂಗಿಯರಿರ್ಬೋದು, ಯಾರಾದರೂ ಇಲ್ಲಿ ಈಗ ಎಕ್ಸಾಂಪಲ್ ನಾವೇ ಕಲಬುರಗಿ ಕಾಲೇಜ್ ಹೋಗ್ತೀವಿ ಅಂತ ತಿಳ್ಕೊರಿ. ಈಗ ಅವಾಗ ಬಸ್ ಪಾಸ್ ತೊಗೊಳಕ್ಕೆಲ್ಲ ಪರದಾಡ್ತಿದ್ರು. ಈಗ ಮಹಿಳೆಯರಿಗೆ ಶಕ್ತಿ ಯೋಜನೆಲಿಂದ ಬಸ್ ಫ್ರೀ ಆಗ್ಯಾರ. ಅವ್ರು ಬೇರೆ ಬೇರೆ ಕಡೆಗೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಿತ್ತು ಅಂದ್ರೆ ಭೀ ಅದು ಬಸ್ ಪಾಸ್ ಎಲ್ಲ ಅವ್ರಿಗೆ ಉಪಯೋಗ ಆಗ್ಲತ್ತ. ಇನ್ನೊಂದು ಏನಂತಂದ್ರೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಒಂದು ಯಾವುದೋ ಮಹಿಳೆಯರು ಯಾವುದೋ ವಿವಿಧ ಸಂಘಗಳದಾಗ ಸಾಲ ತೊಗೊಂಡ್ರ ಅಂತಂದ್ರೆ ಭೀ ಇದು ಬರೋ ಹಣಲಿಂದ ಕಂತ್ಲಿಂದ ಆ ತಿಂಗಳ ಸಾಲನೂ ಕಟ್ಬೋದು, ಮನೆಗಿರೋ ಮಕ್ಕಳಿಗೆ ಭೀ ಅದಕ್ಕೆ ಉಪಯೋಗ ಆಗ್ತದಂತ ನಂದೊಂದು ಅಭಿಪ್ರಾಯ ಇದೆ. ಹಾಗೂ ಯುವ ನಿಧಿ ಯೋಜನೆ ತಿಂಗಳ 3000 ರೂಪಾಯಿ ಡಿಗ್ರಿ ಮುಗಿಸಿದವ್ರಿಗೆ, ಅದು ಭೀ ಕಾಂಪಿಟೇಟಿವ್ ಎಕ್ಸಾಮ್ ಹೋದವ್ರಿಗೆ ಧಾರವಾಡ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಅಂಥ ಹೋದವರಿಗೆಲ್ಲ ಭಾಳ ಅನುಕೂಲ ಆಗ್ಲತ್ತಂತ ನಮ್ಮದೊಂದು ಅಭಿಪ್ರಾಯ. ಇಲ್ಲಿ ನಮ್ಮಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಏನೋ ಕೇಂದ್ರ ಸರ್ಕಾರದಲ್ಲಿ ಈ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಂತ ನಮ್ಮದೊಂದು ಅಭಿಪ್ರಾಯ. ಕಲಬುರಗಿ ಜಿಲ್ಲೆ ಒಳಗೆ ಕಾಂಗ್ರೆಸ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಅಭ್ಯರ್ಥಿ ಆದ್ರೆ ನಮಗೆ ಭಾಳ ಖುಷಿ. ಆದ್ರೂ ಅವ್ರು ಆಲಿಲ್ಲ ಅಂದ್ರೆ ಯಾರಾದ್ರೂ ಭೀ ನಾವು ಕಾಂಗ್ರೆಸ್ ಗೆಲ್ಸೋಂಥ ಕೆಲಸ ಮಾಡೇ ಮಾಡ್ತೀವಿ ಅಂತ ಖಡಾಖಂಡಿತವಾಗಿ ಹೇಳ್ತೀವಿ. ನಮ್ಮ ಕ್ಷೇತ್ರದಿಂದ Sedamಲಿಂತ ಅತಿ ಹೆಚ್ಚು ಬಾರಿ ಲೀಡ್ ಕಾಂಗ್ರೆಸ್ ಪಕ್ಷ ಕೊಟ್ಟು ನಾವು ಗೆಲ್ಲಿಸ್ತೀವಿ ಅಂತ ನಮ್ಮದೊಂದು ಇದು. ನೋಡ್ರಿ, ನಮ್ಮ ಸೌತ್ ಇಂಡಿಯಾಲಿಂತ ಇಬ್ಬರೇ ಪ್ರಧಾನಮಂತ್ರಿ ಆಗಿದೆ ಇಲ್ಲಿ ತನಕ. ಒಂದು ದೇವೇಗೌಡ ಸಾಹೇಬರು ಮತ್ತು PV Narasimha Rao ಬಿಟ್ಟರೆ ನಮ್ಮ ಸೌತ್ ಇಂಡಿಯಾಲಿಂತ ಯಾರ್ದು ಪ್ರಧಾನಮಂತ್ರಿ ಆಗಿಲ್ಲ. ಅದ್ರೊಳಗೆ ವಿಶೇಷವಾಗಿ ನಮ್ಮ ಕರ್ನಾಟಕಲಿಂದ ದೇವೇಗೌಡರು ಒಬ್ಬರೇ ಆಗ್ಯದ. ಅಂಥ ಅವಕಾಶ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಬರ್ತಂದ್ರೆ ಕನ್ನಡಿಗರಾಗಿದ್ದು ನಮಗೆ ಭಾಳ ಹೆಮ್ಮೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಕಲಬುರಗಿ ನಿಂತು ಅತಿ ಹೆಚ್ಚು ಲೀಡ್ಲಿಂತ ಗೆದ್ದು ಅವ್ರ ದೇಶದ ಪ್ರಧಾನಮಂತ್ರಿ ಅಲ್ಲ ನಮಗೊಂದು ಆಸೆ ಇದೆ, ದಯವಿಟ್ಟು ಆಗ್ಬೇಕು ಅವ್ರು.
ಕೆಲಸ ಅಂತೂ ಏನಾಗಿಲ್ಲ ರೀ.
ಏನು ಕೆಲಸ ಆಗಿಲ್ಲ. ಈಗ ಎಲೆಕ್ಷನ್ ಬಂದದ ಅಂತ ಮೊನ್ನೆ ಟ್ರೈನ್ ಬಿಟ್ಟನ, ಅದು ಬಿಟ್ಟು ಹೈವೇ ಏನಾಗಿಲ್ಲ, ಯಾವ ಒಂದು ರೂಪಾಯಿ ಕೆಲಸ ಆಗಿಲ್ಲ.
ಹ್ಮ್ ಹ್ಮ್ ಅಂದ್ರೆ
ಕಾಂಗ್ರೆಸ್ ಗೌರ್ಮೆಂಟ್ ಏನದ ಬೆಸ್ಟ್ ಅದ.
MP ಫಂಡಿಂದ ಯಾವುದೇ ಕೆಲಸಗಳಾಗಿಲ್ಲ ಅಂತೆ.
MP ಫಂಡಿಂದ 1 ರೂಪಾಯಿ ಕೆಲಸ ಆಗಿಲ್ಲ ನಮ್ಗೆ.
ಹಾಂ ಹಾಂ ಅವ್ರು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಬಾಕಿ ಟೈಮಲ್ಲಿ ಕಾಣಲ್ಲ ಅಂತಾರಲ್ಲ ಜನ.
ಹೌದು, ಬರಲ್ಲೇ ಬರಲ್ಲ.
ಹಾಂ, ಬಂದೇ ಇಲ್ವಾ ಅವರು?
ಹಾಂ, ಕಾಣಲ್ಲೇ ಕಾಣಲ್ಲ.
ಹಾಂ.
ಯಾವ ಸಾಮಾನ್ಯ ಯಾರ ಬಲ್ಲೆ ಓಡಾಡ್ಯಾರ ನೋಡ್ರಿ, ಯಾರ ಬಲ್ಲಿ ಭೀ ಓಡಾಡಿಲ್ಲ.
ಹ್ಮ್ ಹ್ಮ್ ಈಗ ಕೇಂದ್ರದಲ್ಲೂ ಬಿಜೆಪಿ ಸರ್ಕಾರ ಇತ್ತು, 2014ರಿಂದ ಬಂದಿದೆ.
ಹ್ಞೂ
ಬರುವಾಗ ಒಂದಷ್ಟು ಭರವಸೆಗಳು ಕೊಟ್ಟರು, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ. ಆಗಿದಾವ ಸರ್?
ಭರವಸೆ ಕೊಟ್ಟಾರ್ರಿ, ಗುಲ್ಬರ್ಗ ಮಂದಿಗೆ ಏನಾಗಿಲ್ಲಲ್ಲ. MP ಕಡೆ ನಿಂತು ನಾವು ಆರ್ಸ್ ಕಳಿಸಿವಿ ಅಂದ್ರೆ ಏನಾನ ಕೆಲಸ ಆಗ್ಬೇಕಲ್ಲ, ಕೆಲಸ ಏನಾಗಿಲ್ಲ.
ಹ್ಮ್ ಹ್ಮ್ ನೀವು MP ಕಡೆಯಿಂದ ನಿಮ್ಮ ತಾಲೂಕು, ನಿಮ್ಮ ಜಿಲ್ಲೆಗೆ ಏನು ಕೆಲಸಗಳಾಗಿಲ್ಲ.
ಹ್ಞೂ, ಆಗಿಲ್ಲ.
ಈ ಖರ್ಗೆ ಸಾಹೇಬ್ರನ್ನ ಈ ಬಾರಿ ಹಂಗಾರೆ ಮತ್ತೆ ತರ್ತೀರಾ ಹೇಗೆ ಅಂತ?
ಮತ್ತು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕಾಗ್ತದೆ ರೀ.
ಹಾಂ.
ಕಾಂಗ್ರೆಸ್ ಕರೆಂಟ್ ಫ್ರೀ ಕೊಡ್ಲತ್ತದ, 2000 ರೂಪಾಯಿ ಕೊಡ್ಲತ್ತದ, ಅಕ್ಕಿ ಕೊಡ್ಲತ್ತದ,
ಹ್ಮ್ ಹ್ಮ್ ಅದಕ್ಕೆ
ಮತ್ತು ಕಾಂಗ್ರೆಸ್ಸಿಗೆ ಹಾಕ್ಬೇಕಾಗ್ತದ. ಅವ್ರದ್ದು ಋಣ ಮುಣಿಸ್ಬೇಕಲ್ಲ.
ಹೌದಾ? ಅದಕ್ಕೆ ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ?
ಹಾಂ, ಕಾಂಗ್ರೆಸ್.
ಖರ್ಗೆ ಸಾಹೇಬ್ಗೆ ಈ ಬಾರಿ ಪ್ರಧಾನಮಂತ್ರಿ ಆಗುವ ಚಾನ್ಸಸ್ಗಳಿದಾವೆ ಅಂತ ಹೇಳ್ತಿದ್ದಾರೆ.
ಕಾಂಗ್ರೆಸ್ ನಿಂತು ಯಾರೇ ಅಲ್ರಿ ಅಭ್ಯರ್ಥಿ, ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕೋದು, BJP ಹಾಕಲ್ಲ.
ಹ್ಮ್ ಹ್ಮ್ ಯಾಕೆ ಬಿಜೆಪಿಗೆ ಹಾಕಲ್ಲ?
BJP ಕೆಲಸ ಆಗಿಲ್ಲಲ್ಲ, ಕೆಲಸ ಆಗ್ಬೇಕಲ್ಲ, ಅಭಿವೃದ್ಧಿ ನೋಡೇ ಕೆಲಸ ಮಾಡಿದ್ವಿ.
ಹ್ಮ್
ಭರವಸೆ ಏನು ಮಾಡಿಲ್ಲ ಅವರು.
ಹ್ಮ್ ಈ ನರೇಂದ್ರ ಮೋದಿ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮೋದಿ ಮಾಡ್ಯಾರ, ಡೆವಲಪ್ಮೆಂಟ್ ಮಾಡಿಲ್ಲ ಅನ್ನಲ್ಲ, ಎಲ್ಲ ಕಡೆ ಮಾಡ್ಯಾರ. ನಮ್ಮ ಕರ್ನಾಟಕದಾಗ ಆಗಿಲ್ಲ ಅಷ್ಟು ಡೆವಲಪ್ಮೆಂಟ್.
ಹ್ಮ್.